Hi friends, welcome to my channel. ನಾವಿವತ್ತು ಚಳ್ಳಕೆರೆಗೆ ಕೇವಲ 3 km ದೂರದಲ್ಲಿ ಇದ್ದೀವಿ. ಅಂದರೆ ಈಗಾಗಲೇ ನಿಮಗೆ ಕಾಣಿಸ್ತಾ ಇರ್ಬೋದು, ಒಂದು ಲೇಔಟ್ ಕೂಡ ಆಗಿದೆ ಪಕ್ಕದಲ್ಲಿ. ಇದೇ ಲೇಔಟು ನೋಡಿ ಕಾಣಿಸ್ತಾ ಇದೆ. ಈಗ ವಿಷಯಕ್ಕೆ ಬರೋಣ. ಇದು ರೋಡು ನಿಮಗೆ, ಇದು ಜಮೀನು. ಇದರಲ್ಲಿ ಈಗಾಗಲೇ ಒಂದಿಷ್ಟು ಸೈಟ್ಗಳ ಬುಕ್ಕಿಂಗ್ ನಡೀತಾ ಇದೆ. ಅಂದರೆ ಅರ್ಧ ಸೈಟು ಬುಕ್ ಆಗಿದ್ದಾವೆ, ಇನ್ನು ಅರ್ಧ ಸೈಟ್ ಬಾಕಿ ಇದ್ದಾವೆ. ಇದು ಒಂಥರ ಸ್ಕೀಮ್, EMI ಮುಖಾಂತರ ಪಾವತಿ ಮಾಡಿ ಸೈಟನ್ನು ಪಡೆಯುವಂಥ ನಿಯಮ. ಅಂದರೆ ಒಂದು ಸೈಟಿಗೆ 8 ಲಕ್ಷ ಆಗುತ್ತೆ EMI ಮುಖಾಂತರ ಪಾವತಿ ಮಾಡಿದ್ರೆ. EMI ಮುಖಾಂತರ ಪಾವತಿ ಮಾಡಿ ಮಂತ್ಲಿ 6,000 ರೂಪಾಯಿಯನ್ನು ತುಂಬಬೇಕಾಗುತ್ತೆ ಈ ಒಂದು ಜಮೀನಲ್ಲಿ ಸೈಟನ್ನು ಪಡೆದುಕೊಳ್ಳೋದಕ್ಕೆ. ಜೊತೆಗೆ ನಿಮಗೆ ನೇರವಾಗಿ ಈ ಕೆಳಗೆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಆ ನಂಬರ್ಗೆ ಕಾಲ್ ಮಾಡಿದ್ರೆ ನೀವು ಮಂತ್ಲಿ EMI ಕಟ್ಟಿ ಸೈಟನ್ನು ಪಡೆಯುವಂಥವ್ರು ತುಂಬ ಅನುಕೂಲ ಆಗುತ್ತೆ. ಜೊತೆಗೆ ಅದರದ್ದು ಸಂಪೂರ್ಣ ಒಂದು ಪತ್ರಿಕೆ ಇದೆ, ಅದನ್ನು ನಾನು ನಿಮಗೆ ಕಳಿಸ್ತೀನಿ. ಜೊತೆಗೆ ಕೆಳಗೆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಇನ್ವೆಸ್ಟ್ ಮಾಡಿ ಅಥವಾ ಒಂದೇ ಸಾರಿ ನಾನು ಸೈಟು ದುಡ್ಡು ಕೊಟ್ಟು ಸೈಟ್ ತೊಗೊಳಕ್ಕಾಗೋದಿಲ್ಲ ಅನ್ನೋಂಥವ್ರು EMI ಮುಖಾಂತರ ಸೈಟನ್ನು ಖರೀದಿಸ್ಬೋದು. ಇನ್ನು ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಬೇಕಂದರೆ ನಾನು ನಿಮ್ಗಾಗಲೇ ಹೇಳಿದ್ದೀನಿ, ಡಿಸ್ಪ್ಲೇ ಆಗ್ತಿರುತ್ತೆ, ಆ ನಂಬರ್ಗೆ ಫೋನ್ ಮಾಡಿ. ಜೊತೆಗೆ ನೋಡಿ, ಆ ಕಂಬಗಳೆಲ್ಲ ಕಾಣಿಸ್ತಿದ್ದಾವಲ್ಲ, ಅದು ಈಗಾಗಲೇ ಎಲ್ಲ ಸೈಟು ಬುಕ್ ಆಗಿರುವಂಥದ್ದು. ಅವು ಬಿಡ್ರಿ, ಈ ಜಮೀನಲ್ಲೂ ಕೂಡ 50% ಕಂಪ್ಲೀಟ್ ಆಗೋಗಿದೆ, ಆಗಲೇ ಬುಕ್ ಆಗೋಗ್ಬಿಟ್ಟಿದೆ. ಇನ್ನು ಕೇವಲ 50% ಸೈಟ್ಗಳಿರುವಂಥದ್ದು. ನಿಮಗೂ ಈಗ ಕೆಲವರು ಟೀಚರ್ಸ್ ಇರ್ತಾರೆ, ಅಂಥವ್ರಿಗೆಲ್ಲ ಅನುಕೂಲ ಆಗುವಂಥ ಕೆಲಸ ಅಂದರೆ EMI ಮುಖಾಂತರ ಸೈಟ್ ಕಟ್ಟುವಂಥದ್ದು. ಎಲ್ಲ ದಾಖಲೆಗಳನ್ನು ಕೊಟ್ಟು ಅವರು ನಿಮ್ಮೊಂದಿಗೆ ಒಂದಿಷ್ಟು ಅಗ್ರಿಮೆಂಟ್ ಮಾಡಿಕೊಂಡು ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟು ನಿಮ್ಮ ಹತ್ರ EMI ಕಂತು ಕಟ್ಸ್ಕೊತಾರೆ. ಯಾವುದೇ ರೀತಿ ಫೇಕ್ ಇರಲ್ಲ. ಇದು ಸ್ನೇಹಿತರೆ, ಚಿತ್ರದುರ್ಗ ಜಿಲ್ಲೆಗೆ ಸಂಬಂಧಪಟ್ಟ ಎಲ್ಲಾದರೂ ಅಂದರೆ ಯಾವ್ಯಾವ ತಾಲೂಕಾಗಲಿ ನಿಮಗೆ ಸೈಟು, ಮನೆ, ಜಮೀನು ಎಲ್ಲ ಸಂಬಂಧಪಟ್ಟ ಮಾಹಿತಿ ಕೂಡ ನಮ್ಮ ಬಳಿ ಸಿಗುತ್ತೆ. ಕೆಳಗೆ ನಂಬರ್ ಡಿಸ್ಪ್ಲೇ ಆಗಿರುತ್ತೆ, ಆ ನಂಬರ್ಗೆ ಕಾಲ್ ಮಾಡಿ. ನೀವು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಈ ಥರ ಜಮೀನಿಗೆ ಸಂಬಂಧಪಟ್ಟ, ಸೈಟ್ಗಳಿಗೆ ಸಂಬಂಧಪಟ್ಟ ವಿಡಿಯೋಗಳನ್ನು ನಾವು ಅಪ್ಲೋಡ್ ಮಾಡ್ತಿರ್ತೀವಿ. ಅವನ್ನ ನೀವು ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋನ ನೋಡ್ಬೋದು, ನಮಗೆ ಸಪೋರ್ಟ್ ಕೂಡ ಮಾಡ್ಬೋದು ಅಂತ ಹೇಳ್ತಾ, ಇದೇ ರೀತಿ ಮುಂದಿನ ವೀಡಿಯೋದಲ್ಲಿ ಮತ್ತೊಂದು ಜಮೀನಲ್ಲಿ ಮತ್ತೊಂದು ಸೈಟಲ್ಲಿ ನಾನು ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.